HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಚಿಂದಿ ಆಯೋ ನೆಪದಲ್ಲಿ ಮನೆಗೆ ಕನ್ನ. ಹಾಡು ಹಗಲೇ ಚಿಂದಿ ಆಯುವ ಯುವತಿಯರಿಂದ ಮನೆಯಲ್ಲಿ ಕಳವು. ಸಾರ್ವಜನಿಕರ ಆತಂಕದ ವಿಷಯವಾಗಿರುವ ಕಳ್ಳತನ. ನುಗ್ಗೇಹಳ್ಳಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದ ಆರೋಪ. ಸಾವಿಗೀಡಾದ 25 ವರ್ಷದ ಯುವಕ. ನ್ಯಾಯಕ್ಕಾಗಿ ಕೆಆರ್ಎಸ್ ಪಕ್ಷದಿಂದ ಡಿಸಿಗೆ ಮನವಿ. ರಾಷ್ಟ್ರೀಯ ಅರಣ್ಯ ಇಲಾಖೆಯ ಹುತಾತ್ಮರ ದಿನಾಚರಣೆ. ಅರಣ್ಯ ಸಂರಕ್ಷಣೆಯು ಜೀವಿಗಳ ಉಳಿವಿನ ಅವಿಭಾಜ್ಯ ಅಂಗ, ನ್ಯಾಯಮೂರ್ತಿ ಹೇಮಾವತಿ ಅಭಿಪ್ರಾಯ. ಹಾಡು ಹಗಲೇ ಪಟ್ಟಣದ ಹೊರವಲಯ ಕಡೆಗರ್ಜೆ ಗ್ರಾಮದ ಮನೆಯೊಂದರ ಗೇಟ್ ಲಾಕ್ ಒಡೆಯುವ ಮೂಲಕ ಕಾಂಪೌಂಡ್ ಒಳ ಪ್ರವೇಶಿಸಿ ಕೊಠಡಿಯೊಳಗಿದ್ದ ಬೆಲೆ ಬಾಳುವ ಪಾತ್ರೆ ಮತ್ತು ಇತರೆ ಕಬ್ಬಿಣದ ವಸ್ತುಗಳನ್ನು ಚಿಂದಿ ಆಯುವ ಇಬ್ಬರು ಯುವತಿಯರು ದೋಚಿದ್ದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರೋ ದೃಶ್ಯ ಕಂಡ ಮನೆಯವರು ಇದೀಗ ದಂಗಾಗಿದ್ದಾರೆ. ಇಂತಹ ಘಟನೆ ನಡೆದಿರೋದು ಬೇಲೂರು ತಾಲೂಕಿನ ಅರೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಡೆಗರ್ಜೆ ಗ್ರಾಮದ ಸಂದೀಪ್ ಎಂಬುವರ ಮನೆಯಲ್ಲಿ. ಮೊನ್ನೆ ಶನಿವಾರ ನಡೆದ ಘಟನೆ ಇದಾಗಿದ್ದು, ಸಿಸಿ ಕ್ಯಾಮೆರಾ ಪರಿಶೀಲಿಸಿದ ನಂತರ ದೃಢವಾಗಿ ಇದೀಗ ಬೆಳಕಿಗೆ ಬಂದಿದೆ. ಹಾಡು ಹಗಲೇ ಸುತ್ತಮುತ್ತಲಿನ ಜನಸಾಮಾನ್ಯರು ತಿರುಗಾಡುತ್ತಿರುವಾಗಲೇ ನಡೆದಿರೋದು ಗ್ರಾಮಸ್ಥರಲ್ಲಿ ಇನ್ನಷ್ಟು ಆತಂಕ ಎದುರಾಗಿದೆ. ಸೋಮವಾರದಂದು ಕೊಠಡಿಯಲ್ಲಿ ಪಾತ್ರೆಯನ್ನು ತರಲು ಹೋದಾಗ ಅಲ್ಲಿ ಯಾವುದೇ ವಸ್ತುಗಳು ಇಲ್ಲದೇ ಇರೋದರಿಂದ ಅನುಮಾನಪಟ್ಟ ಮನೆಯವರು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಯನ್ನ ಪರಿಶೀಲಿಸಿದ್ದಾರೆ. ಆಗಲೇ ಅವರಿಗೆ ಇಬ್ಬರು ಯುವತಿಯರು ಮನೆಯೊಳಗೆ ಪ್ರವೇಶಿಸಿ ದೋಚಿರೋ ಘಟನೆ ಖಚಿತವಾಗಿದೆ. ಈ ವೇಳೆ ಮನೆ ಮಾಲೀಕರಾದ ಸಂದೀಪ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಅಪರಿಚಿತ ಯಾವುದೇ ವ್ಯಕ್ತಿಗಳನ್ನ ಮನೆ ಹತ್ತಿರ ಸುಳಿಯಲು ಬಿಡೋದೇ ಕಷ್ಟ. ಸಾರ್ವಜನಿಕರ ಮೇಲ್ನೋಟಕ್ಕೆ ತನ್ನ ಹೊಟ್ಟೆಪಾಡಿಗಾಗಿ ರಸ್ತೆ ಹಾಗೂ ಮನೆ ಅಕ್ಕಪಕ್ಕದಲ್ಲಿ ಬಿದ್ದಿರುವ ಪ್ಲಾಸ್ಟಿಕ್ ಮತ್ತು ಗಾಜಿನ ಬಾಟಲಿ ಮತ್ತು ಇತ್ಯಾದಿ ವಸ್ತುಗಳನ್ನು ಆಯ್ದು ತಮ್ಮ ಪಾಡಿಗೆ ಹೋಗ್ತಾರೆ ಎಂದು ಭಾವಿಸುವ ಜನಸಾಮಾನ್ಯರ ನಂಬಿಕೆಯನ್ನೇ ಬಂಡವಾಳ ಮಾಡಿಕೊಂಡು ಇಂತಹ ಕೆಲವರು ಚಿಂದೆಯಾಯು ನೆಪದಲ್ಲಿ ಇಂತಹ ದುರ್ಬುದ್ಧಿಯನ್ನ ಪ್ರದರ್ಶಿಸಿ ಇತರರಿಗೂ ಕೆಡುಕು ಉಂಟು ಮಾಡ್ತಾರೆ. ಶನಿವಾರ ನಮ್ಮ ಮನೆ ಹಿಂಬದಿಯಲ್ಲಿದ್ದ ಗೇಟನ್ನ ತೆಗೆದು ಕಾಂಪೌಂಡ್ ಒಳಗೆ ಪ್ರವೇಶಿಸಿದ ಚಿಂದೆ ಆಯುವ ಇಬ್ಬರು ಮಹಿಳೆಯರು ಸುಮಾರು ಹತ್ತಾರು ಸಾವಿರ ಬೆಲೆ ಬಾಳುವ ಸಿಲ್ವರ್ ಮತ್ತು ತಾಮ್ರದ ಪಾತ್ರೆಗಳನ್ನ ಮತ್ತು ಇತರೆ ಕಬ್ಬಿಣದ ವಸ್ತುಗಳನ್ನ ದೋಚಿರೋದು ಖಚಿತವಾಗಿದೆ. ಇನ್ನು ಏನನ್ನ ದೋಚಿದ್ದಾರೆ ಎಂಬುದು ಇನ್ನೂ ನೋಡಬೇಕಷ್ಟೇ. ಅಲ್ಲದೆ ಪಕ್ಕದ ದೊಡ್ಡಪ್ಪನ ಮನೆ ಕಾಂಪೌಂಡ್ ಒಳಗೆ ಪ್ರವೇಶಿಸಿ ಅಲ್ಲಿಯೂ ಹುಡುಕಾಟ ನಡೆಸಿದ್ರು. ಅಷ್ಟರಲ್ಲಾಗಲೇ ಮನೆಯವರು ಬಂದ ಕಾರಣ ಅಲ್ಲಿಂದ ಹೊರಹೋಗಿದ್ದಾರೆ. ಇನ್ನು ಅವರ ಮುಂದಿನ ಸಂಚು ದೊಡ್ಡ ಮಟ್ಟಿಗೆ ಇರಬಹುದೇನೋ. ಅದರಿಂದ ಎಲ್ಲರೂ ಇಂತಹ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಜಾಗೃತರಾಗಬೇಕಿದೆ ಎಂದರು. HCN news, Belur.
ಆಡುವಾಗಲೇ ಶನಿವಾರ ಸುಮಾರು 11:10ರಿಂದ 11:10ಕ್ಕೆ ಬಂದಂಥ ಕಳ್ಳರು ಕಳ್ಳರು ಅಂತ ಅಂದರೆ ರೋಡ್ ಸೈಡಲ್ಲಿ ಕಬ್ಬಣ ಬಾಟ್ಲು ಮತ್ತು ಪೇಪರ್ ಗೀಪರ್ ಆಯಂಥ ಇಬ್ಬರು ಲೇಡೀಸ್ ಮಹಿಳೆಯರು ನಮ್ಮ ಮನೆಗೆ ನುಗ್ಗಿಬಿಟ್ಟು ಒಂದು 10-15 ಸಾವಿರ ರೂಪಾಯಿ ಐಟಮ್, ಪಾತ್ರೆ ಐಟಮ್ನ ತುಂಬ್ಕೊ ಹೋಗಿದ್ದಾರೆ. ಯಾರೂ ಇಲ್ಲದ ಸಮಯ ನೋಡಿಬಿಟ್ಟು. ಇಂಥ ಪರಿಸ್ಥಿತಿ ಯಾವ ಕಾರಣಕ್ಕೂ ಯಾರಿಗೂ ಬರಬಾರ್ದು. ಒಳ್ಳೆಯದು ಅಂತ ಹೇಳ್ಬಿಟ್ಟು ರೋಡ್ ಸೈಡಲ್ಲಿ ಕಬ್ಬಣ ಅದು ಇದು ಬಾಟ್ಲು ಗೀಟ್ಲು ವೇಸ್ಟ್ ಆಗಿರೋದನ್ನೆಲ್ಲ ಆಯ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮ ಕೂತ್ರೆ ಮುಂದೆ ಮುಂದೆ ಕಾಫಿ, ಮೆಣಸು, ಬೆಳೆಬಾಳಂಥ ವಸ್ತುಗಳನ್ನೆಲ್ಲ ಮನೆ ಮುಂದೆ ಒಣಗಾಕಿರ್ತೀವಿ. ಆ ಸಮಯದಲ್ಲಿ ಏನಾದ್ರು ಯಾರಾದ್ರು ಇಲ್ಲದ ಟೈಮ್ ನೋಡ್ಕೊಂಡು ನುಗ್ಬಿಟ್ರೆ.
ನುಗ್ಗೇಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಯುವಕನೊಬ್ಬ ಸಾವನ್ನಪ್ಪಿರುವ ಘಟನೆ ಹಾಸನ ಜಿಲ್ಲೆಯಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಮೃತ ಯುವಕನ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಕೆಆರ್ಎಸ್ ಪಕ್ಷದಿಂದ ಮನವಿ ಸಲ್ಲಿಸಿದ್ದಾರೆ. ಇದೇ ವೇಳೆ ಸಾಮಾಜಿಕ ಹೋರಾಟಗಾರ ಎಚ್ಡಿ ಪ್ರಖ್ಯಾತ್ ಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಜಂಬೂರು ಗ್ರಾಮದ 25 ವರ್ಷದ ಅಭಿಲಾಷ್ ಸೆಪ್ಟೆಂಬರ್ 9ರಂದು ಬೆಳಗ್ಗೆ ಹೊಟ್ಟೆ ನೋವಿನಿಂದ ಚಿಕಿತ್ಸೆಗಾಗಿ ನುಗ್ಗೇಹಳ್ಳಿ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಆದರೆ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಡಾ ಪ್ರವೀಣ್ ಕುಮಾರ್ ಯಾವುದೇ ಸೂಕ್ತ ವೈದ್ಯಕೀಯ ಪರೀಕ್ಷೆ ಮಾಡದೆ ನರ್ಸ್ ತ್ರಿವೇಣಿ ಅವರಿಗೆ ಇಂಜೆಕ್ಷನ್ ನೀಡಿ ಎಂದು ಸೂಚನೆ ನೀಡಿದ್ದರು ಎನ್ನಲಾಗಿದೆ. ನರ್ಸ್ ತ್ರಿವೇಣಿ ಸಹ ವೈದ್ಯರ ಲಿಖಿತ ಪ್ರಿಸ್ಕ್ರಿಪ್ಷನ್ ಪಡೆಯದೆ ನೇರವಾಗಿ ಇಂಜೆಕ್ಷನ್ ನೀಡಿದ ಪರಿಣಾಮ ಅಭಿಲಾಷ್ ಕ್ಷಣಾರ್ಧದಲ್ಲಿ ಸಾವನ್ನಪ್ಪಿರೋದೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಘಟನೆ ನಂತರ ಆತಂಕಗೊಂಡ ಡಾ ಪ್ರವೀಣ್ ಮತ್ತು ಸಿಬ್ಬಂದಿ ಮೃತದೇಹವನ್ನು ಕುಟುಂಬದವರ ಗಮನ ತಪ್ಪಿಸಿ ಆಂಬ್ಯುಲೆನ್ಸ್ ಮೂಲಕ ಚನ್ನರಾಯಪಟ್ಟಣ ಆಸ್ಪತ್ರೆಗೆ ಕಳುಹಿಸಲು ಯತ್ನಿಸಿದ್ದಾರೆ. ಮಾರ್ಗ ಮಧ್ಯೆ ಇದೀಗ ಅಭಿಲಾಷ್ ಮೃತಪಟ್ಟಿದ್ದಾನೆ ಎಂದು ವೃದ್ಧ ತಾಯಮ್ಮಗೆ ಸುಳ್ಳು ಹೇಳೋ ಪ್ರಯತ್ನ ಮಾಡಿದ್ದಾರೆ. ಆದರೆ ತಾಯಮ್ಮ ಸ್ವತಃ ಮಗನ ಸಾವನ್ನ ಕಣ್ಣಾರೆ ನೋಡಿ ಅಳಲು ತೋಡಿಕೊಂಡಾಗ ಸ್ಥಳೀಯರು ಆಂಬ್ಯುಲೆನ್ಸ್ ತಡೆದು ಮೃತದೇಹವನ್ನು ಮರು ನುಗ್ಗೇಹಳ್ಳಿ ಆಸ್ಪತ್ರೆಗೆ ಹಿಂತಿರುಗಿಸಲು ಒತ್ತಾಯಿಸಿದ್ರು. ಕುಟುಂಬಸ್ಥರು ಸಾವಿಗೆ ಸಂಬಂಧಿಸಿದ ಪ್ರಶ್ನೆ ಕೇಳಿದಾಗ ಡಾ ಪ್ರವೀಣ್ ಕುಮಾರ್ ಅಸಹಕಾರಿಯಾಗಿ ವರ್ತಿಸಿದ್ದಾರೆ. ತಕ್ಷಣವೇ ಇಬ್ಬರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು, ಇಲಾಖಾ ಮಟ್ಟದಲ್ಲಿ ಗಂಭೀರ ವಿಚಾರಣೆ ನಡೆಯಬೇಕು, ಕುಟುಂಬಕ್ಕೆ ಸೂಕ್ತ ಪರಿಹಾರ ದೊರಕಿಸಿಕೊಡಬೇಕೆಂದು ಆಗ್ರಹಿಸಲಾಗಿದೆ. ಈ ಘಟನೆ ಜಿಲ್ಲಾದ್ಯಂತ ವೈದ್ಯಕೀಯ ವ್ಯವಸ್ಥೆ ಮೇಲಿನ ನಂಬಿಕೆಗೆ ದೊಡ್ಡ ಹೊಡೆತ ನೀಡಿದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜೀವ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದರೆ ಜನರು ಎಲ್ಲಿ ಹೋಗಬೇಕೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಉಮೇಶ್ ಬೆಳಗುಂಬ, ಮುಖಂಡ ರಮೇಶ್, ಪ್ರಧಾನ ಕಾರ್ಯದರ್ಶಿ ಮಧು ಇತರರು ಉಪಸ್ಥಿತರಿದ್ದರು. HCN News Hassan.
ಮಾಧ್ಯಮ ಮಿತ್ರರೇ ನಮಸ್ಕಾರ. ನಾನು ಉಮೇಶ್ ಬೆಳಗುಂಬ, ಹಾಸನ ಜಿಲ್ಲಾ KRS ಪಕ್ಷದ ಅಧ್ಯಕ್ಷರು. ಇಂದು ನಮ್ಮೊಂದಿಗೆ ನಮ್ಮ ಏನು ಜಿಲ್ಲಾ ತಂಡ ಇವತ್ತು ನಮ್ಮ ಪ್ರಖ್ಯಾತ ಗೌಡರು ಅಂದರೆ ಸಾಮಾಜಿಕ ಹೋರಾಟಗಾರರು ಮತ್ತು ನ್ಯಾಯವಾದಿಗಳ ವಿರುದ್ಧವಾಗಿ ಒಂದು ಮೊನ್ನೆ ಸುಳ್ಳು FIR ಮಾಡಿದರು. ಅದರ ಮಾಡಿರೋ ಒಂದು ದುರುದ್ದೇಶ ಏನಪ್ಪ ಅಂದರೆ, ನುಗ್ಗೇಹಳ್ಳಿನಲ್ಲಿ ಯಾವುದೇ ರೀತಿ ಆಸ್ಪತ್ರೆಯಲ್ಲಿ ಯಾವುದೇ ರೀತಿ ಸಾರ್ವಜನಿಕರಿಗೆ ಚಿಕಿತ್ಸೆ ಸಿಗ್ತಿರಲ್ಲ. ಜೊತೆಗೆ ಈ ಏನು ಇವರು ಅಧಿಕಾರಿಗಳು, ಈ ಭ್ರಷ್ಟ ಡಾಕ್ಟ್ರುಗಳು ಯಾರೂ ಸ್ಪಂದನೆ ಮಾಡ್ತಿರಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಪ್ರಖ್ಯಾತ ಗೌಡ್ರವರು ಹೋರಾಡಿ ಅವ್ರನ್ನ ಒಂದು ಇಬ್ಬರು ಡಾಕ್ಟ್ರನ್ನ ಸಸ್ಪೆಂಡ್ ಮಾಡಿಸಿದ್ರು. ಅದಾದ ನಂತರದಲ್ಲಿ ಏನು DHO ಸಂಬಂಧಪಟ್ಟ DHO ಮತ್ತು ಆ ಡಾಕ್ಟ್ರು ಅನಿಲ್ ಕುಮಾರು ಮತ್ತು ಅವರ ಡಾಕ್ಟ್ರುಗಳೆಲ್ಲ ಸೇರಿ ವಿನಾಕಾರಣ ಪೊಲೀಸ್.
ಅರಣ್ಯ ರಕ್ಷಣೆ ಕೇವಲ ಮರಗಳನ್ನು ಕಾಯೋದಲ್ಲ, ಅದು ಸಕಲ ಜೀವಿಗಳ ಉಳಿವಿನ ಅವಿಭಾಜ್ಯ ಭಾಗವಾಗಿದೆ. ಪ್ರಕೃತಿಯ ಸಮತೋಲನವನ್ನು ಕಾಪಾಡೋದು ಮಾನವನ ಅತ್ಯಂತ ಮಹತ್ವದ ಕರ್ತವ್ಯ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಹೇಮಾವತಿ ತಿಳಿಸಿದರು. ಹಾಸನ ನಗರದ ಬಿಎಂ ರಸ್ತೆ ಡೈರಿ ವೃತ್ತದ ಬಳಿ ಇರುವ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಆವರಣದಲ್ಲಿ ಗುರುವಾರದಂದು ಹಮ್ಮಿಕೊಳ್ಳಲಾಗಿದ್ದ ರಾಷ್ಟ್ರೀಯ ಅರಣ್ಯ ಇಲಾಖೆಯ ಹುತಾತ್ಮರ ದಿನಾಚರಣೆಯಲ್ಲಿ ಹುತಾತ್ಮರಾದ ಅರಣ್ಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಪುಷ್ಪ ನಮನ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ಕಾಡು ಕೇವಲ ಮರಗಳ ಸಮೂಹವಲ್ಲ, ಅದು ವನ್ಯಜೀವಿಗಳ ಜೀವಾಳ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನವ ತನ್ನ ವೈಯಕ್ತಿಕ ಹಿತಾಸಕ್ತಿಗಾಗಿ ಅರಣ್ಯವನ್ನ ನಾಶ ಮಾಡುವ ಕೆಲಸಕ್ಕೆ ಮುಂದಾಗಿದ್ದಾನೆ. ಪ್ರಕೃತಿಯ ಸಂಪತ್ತನ್ನು ಹಾಳು ಮಾಡುವ ಈ ಪ್ರವೃತ್ತಿಗೆ ತಲೆಯೊಡ್ಡೋದು ಈಗ ಅವಶ್ಯಕವಾಗಿದೆ ಎಂದು ಎಚ್ಚರಿಸಿದರು. ಅರಣ್ಯ ರಕ್ಷಣೆಯ ಪಥದಲ್ಲಿ ಸಾವಿರಾರು ಅರಣ್ಯ ರಕ್ಷಕರು ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ಅರಣ್ಯ ರಕ್ಷಕ ಶ್ರೀನಿವಾಸ್ ಅವರನ್ನ ಕಾಡುಗಳ ವೀರಪ್ಪನ್ ಹತ್ಯೆ ಮಾಡಿದ ಘಟನೆ ಎಲ್ಲರಿಗೂ ಸ್ಮರಣೀಯ. ಆನಂತರದಿಂದ ಅರಣ್ಯಾಧಿಕಾರಿಗಳು, ಸಿಬ್ಬಂದಿಗಳು ಎದುರಿಸುವ ಅಪಾಯಗಳು, ಸವಾಲುಗಳು ಎಲ್ಲರಿಗೂ ಅರ್ಥವಾಗಿದೆ. ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ವನ್ಯಜೀವಿಗಳನ್ನು ರಕ್ಷಿಸುವ ಕಾರ್ಯದಲ್ಲಿ ಬಲಿಯಾದವರ ತ್ಯಾಗವನ್ನ ಮರೆಯದೆ ಅವರಿಗೆ ನಮನ ಸಲ್ಲಿಸುವುದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಮಾತನಾಡಿ, ದೇಶವನ್ನು ರಕ್ಷಿಸುವಲ್ಲಿ ಸೈನಿಕರು ಯಾವ ರೀತಿ ಶ್ರದ್ಧೆಯಿಂದ ಸೇವೆ ಸಲ್ಲಿಸುತ್ತಾರೋ ಅದೇ ರೀತಿ ಅರಣ್ಯವನ್ನು ರಕ್ಷಿಸುವ ಜವಾಬ್ದಾರಿ ಅರಣ್ಯ ರಕ್ಷಕರ ಮೇಲಿದೆ. ಪ್ರಕೃತಿಯ ಸಮತೋಲನ ಕಾಯ್ದುಕೊಳ್ಳಲು ಅರಣ್ಯದ ಪಾತ್ರ ಅತ್ಯಂತ ಮುಖ್ಯ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಮಟ್ಟಿಗೆ ಅರಣ್ಯ ರಕ್ಷಣೆಗೆ ಸಹಕರಿಸಬೇಕೆಂದು ಕರೆ ನೀಡಿದರು. ಹಾಸನ ಜಿಲ್ಲೆಯಲ್ಲಿ ಈಗ ಕೇವಲ 12% ಅರಣ್ಯ ಜಾಗ ಮಾತ್ರ ಉಳಿದಿದೆ. ಇದನ್ನು ರಕ್ಷಣೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಅಪಾಯ ತಪ್ಪದು. ಅರಣ್ಯ ಇಲಾಖೆ ಕೆಳಹಂತದ ಸಿಬ್ಬಂದಿಗಳು ಮಳೆ, ಚಳಿ, ಬಿಸಿಲೆನ್ನದೆ ವನ್ಯಜೀವಿಗಳೊಂದಿಗೆ ಪಾಳು ತಟ್ಟುತ್ತಾ ಮಾಡುವ ಸೇವೆಗೆ ಬೆಲೆ ಕಟ್ಟಲಾಗೋದಿಲ್ಲ. ಅವರ ನಡೆ ನಿಜಕ್ಕೂ ಶ್ಲಾಘನೀಯ ಎಂದು ಕೊಂಡಾಡಿದರು. ಇದೇ ವೇಳೆ ಹುತಾತ್ಮರಾದವರಿಗೆ 2 ನಿಮಿಷ ಮೌನಾಚರಿಸಿ ಪುಷ್ಪವನ್ನು ಅರ್ಪಿಸಿ ಗೌರವ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಜಿಕೆ ದಾಕ್ಷಾಯಿಣಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಸಿಇಒ ಪೂರ್ಣಿಮಾ, ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕುಂಡಲವಾಡ, ಉಪಾರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್ ಹಾಗೂ ಅನೇಕ ಅರಣ್ಯಾಧಿಕಾರಿಗಳು ಉಪಸ್ಥಿತರಿದ್ದರು. HCN News Hassan.
ಅರಣ್ಯವನ್ನು ಸಂರಕ್ಷಿಸಲಿಕ್ಕೆ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂತಹ ಅನೇಕ ಸಿಬ್ಬಂದಿಗಳು, ಅವರ ಒಂದೊಂದು ಕಥೆಯ ಹಿಂದೆ, ಒಂದೊಂದು ಘಟನೆಯ ಹಿಂದೆ ಒಂದು ನೋವಿನಕರ ಸಂಗತಿ ಅಡಗಿದೆ. ಅಂದರೆ ತಮ್ಮ ಜೀವನವನ್ನೇ ಜೀವನದ ಹಂಗನ್ನೇ ತೊರೆದು ಅರಣ್ಯವನ್ನು ಸಂರಕ್ಷಿಸಲಿಕ್ಕೆ ಹೋರಾಡಿರುವ ರೀತಿ ತುಂಬ ಮನ ಮುಟ್ಟುತ್ತೆ ಮತ್ತು ಮನಸ್ಸಿಗೆ ನೋವು ಸಹ ಆಗುತ್ತೆ. ಅಂದರೆ ಅದರ ಜೊತೆಯಲ್ಲಿ ಅವರ ಬಗ್ಗೆ ಹೆಮ್ಮೆನೂ ಸಹ ಆಗುತ್ತೆ. ಸೊ ನಮ್ಮ ಅರಣ್ಯ ಇವತ್ತು ನಾವಿದ್ದೀವಿ ಅಂದರೆ, ನಾನು ಚರ್ಚೆ ಮಾಡುವಾಗ ನೋಡಿದ್ವಿ, ನಮ್ಮ ಹಾಸನದಲ್ಲಿ ಉಳಿದಿರೋದು ಕೇವಲ 12% ಎಲ್ಲ ಭೂಭಾಗ ಪ್ರದೇಶಕ್ಕೆ ಹೋಲಿಸಿದಲ್ಲಿ. ಸೊ ಅಂತಹ ಅಮೂಲ್ಯವಾದ ನಮ್ಮ ರಾಷ್ಟ್ರೀಯ ಸಂಪತ್ತು ಅರಣ್ಯ. ನಮ್ಮ ಪರಿಸರವನ್ನು ಸಮತೋಲನವಾಗಿ ಇಡಬೇಕು ಅಂದರೆ ಅರಣ್ಯಗಳು ಅನಿವಾರ್ಯ. ಅರಣ್ಯ ಇರಲಿಲ್ಲ ಅಂದರೆ ಬಹುಶಃ ನಮ್ಮ ಜೀವನ, ಮನುಷ್ಯರ ಜೀವನ.
ಅರಣ್ಯ ಸಂರಕ್ಷಣೆ ಮನುಷ್ಯನ ಉಳಿವಿಕೆಯ ಒಂದು ಭಾಗ. ನಾವು ನೋಡ್ತಾ ಇದ್ವಿ, ಮೊದಲೆಲ್ಲ ಸಕಾಲದಲ್ಲಿ ಮಳೆ ಆಗ್ತಿತ್ತು, ಬೆಳೆ ಆಗ್ತಿತ್ತು, ಜನರು ನೆಮ್ಮದಿಯಿಂದ ಇದ್ರು. ಈಗ ನಾವು ಯಾವಾಗ ಅರಣ್ಯಗಳನ್ನು ಕಡಿದು ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ನಮ್ಮ ವೈಯಕ್ತಿಕವಾಗಿ ನಾವು ಕಡಿದು ಅದನ್ನು ಹಾಳು ಮಾಡ್ತಾ ಇದ್ದೀವ, ಹಾಗಾಗಿ ವನ್ಯಜೀವಿಗಳಿಗೂ ಕೂಡ ಅದರಿಂದ ಸಂಕಷ್ಟ ಬಂದಿದೆ. ಕಾಡು ಬಿಟ್ಟು ನಾಡು ಅಲೆಯುವಂಥ ಪರಿಸ್ಥಿತಿಯನ್ನು ನಾವೇ ಮಾಡಿದ್ದೀವಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ಮಹಾರಾಜ ಪಾರ್ಕ್ ಬಳಿ ಇರುವ ಫುಡ್ ಕೋರ್ಟ್ಗೆ ಹಾಸನ ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಕಮಲ್ಕುಮಾರ್ ಹಾಗೂ ಪರಿಸರ ಪ್ರಭಾರಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕವಿತಾ ಸಿಬ್ಬಂದಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ವಚ್ಛತೆ ಕಾಪಾಡದೆ ಬೇಕಾಬಿಟ್ಟಿ ರೀತಿಯಲ್ಲಿ ಕಳಪೆ ಆಹಾರ ಮಾರಾಟ ಮಾಡುವ ವ್ಯಾಪಾರಿಗಳಿಗೆ ಕಠಿಣ ಎಚ್ಚರಿಕೆ ನೀಡಿದ ಮೇಯರ್, ಮುಂದಿನ ದಿನಗಳಲ್ಲಿ ಇಂತಹವರ ವ್ಯಾಪಾರದ ಅನುಮತಿ ರದ್ದು ಮಾಡಲಾಗುವುದೆಂದು ಸ್ಪಷ್ಟವಾಗಿ ಎಚ್ಚರಿಸಿದರು. ಮೇಯರ್ ಹೇಮಲತಾ ಕಮಲ್ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಇತ್ತೀಚೆಗಷ್ಟೇ ಎಂಜಿ ರಸ್ತೆಯ ಫುಡ್ ಕೋರ್ಟ್ನಲ್ಲಿ ಪರಿಶೀಲನೆ ಮಾಡಿದಾಗ ಸ್ವಚ್ಛತೆ ಇರಲಿಲ್ಲ. ಆದರೆ ಮಹಾರಾಜ ಪಾರ್ಕ್ ಬಳಿ ಫುಡ್ ಕೋರ್ಟ್ನಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಚ್ಛತೆ ಕಾಪಾಡಿರೋದು ಕಂಡುಬಂದಿದೆ. ಕೆಲವರು ಪದಾರ್ಥಗಳನ್ನು ಮನೆಯಲ್ಲಿ ತಯಾರಿಸುತ್ತೇವೆ ಎಂದು ಹೇಳೋದ್ರಿಂದ ಅವರ ಮನೆ ವಿಳಾಸ ಪಡೆದುಕೊಂಡಿದ್ದೇವೆ. ಮುಂದಿನ ಬಾರಿ ಅವರ ಮನೆಯಲ್ಲಿ ಸಹ ಪರಿಶೀಲನೆ ನಡೆಯಲಿದೆ ಎಂದು ತಿಳಿಸಿದರು. ದೋಸೆ ಹಿಟ್ಟನ್ನು ಕೈಯಲ್ಲಿ ಮಾಡದೆ ಸ್ವಚ್ಛತೆಯೊಂದಿಗೆ ತಯಾರಿಸುವಂತೆ ವ್ಯಾಪಾರಿಗಳು ಒಪ್ಪಿಕೊಂಡಿದ್ದಾರೆ. ಪಾಮ್ ಆಯಿಲ್ ಬಳಸದೆ ರಿಫೈನ್ಡ್ ಆಯಿಲ್ ಬಳಕೆ ಮಾಡುವಂತೆ ಸೂಚಿಸಲಾಗಿದೆ. ಪ್ಲಾಸ್ಟಿಕ್ ಉಪಯೋಗಿಸದಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ. ಈ ಬಾರಿ ದಂಡ ವಿಧಿಸದೆ ಎಚ್ಚರಿಕೆ ನೀಡಿದ್ದೇವೆ. ಮುಂದಿನ ಹಂತದಲ್ಲಿ ದೊಡ್ಡ ಹೋಟೆಲ್ಗಳಿಗೂ ಪರಿಶೀಲನೆ ವಿಸ್ತರಿಸಲಾಗುವುದೆಂದು ಎಚ್ಚರಿಸಿದರು. ಕಬಾಬ್, ಗೋಬಿ ಮಂಚೂರಿ, ಮಸಾಲಪುರಿ, ಐಸ್ ಕ್ರೀಂ ಇತರೆ ವ್ಯಾಪಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿರುವುದಾಗಿ ತಿಳಿಸಿದರು. ಪರಿಸರ ಪ್ರಭಾರಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕವಿತಾ ಅವರು ಮೊದಲ ಸಲ ವಾರ್ನಿಂಗ್ ನೀಡುತ್ತಿದ್ದೇವೆ, ಆದರೆ ಮುಂದಿನ ಬಾರಿ ಸ್ವಚ್ಛತೆ ಇಲ್ಲದ್ದು ಕಂಡುಬಂದರೆ ನೇರವಾಗಿ ದಂಡ ವಿಧಿಸಲಾಗುವುದು. ಎಂಜಿ ರಸ್ತೆಯ ಫುಡ್ ಕೋರ್ಟ್ನಲ್ಲಿ ಎಚ್ಚರಿಕೆ ನೀಡಿದ ನಂತರ ಅಲ್ಲಿನ ವ್ಯಾಪಾರಿಗಳು ಸ್ವಚ್ಛತೆಗೆ ಆದ್ಯತೆ ನೀಡಿರುವುದು ಕಂಡುಬಂದಿದೆ. ಆದರೆ ಇನ್ನು ಬ್ಯಾನ್ ಮಾಡಿರುವ ಪ್ಲಾಸ್ಟಿಕ್ ಬಾಟ್ಲಿಗಳನ್ನು ನ್ಯೂಸ್ ಪೇಪರ್ ಬಳಸಿ ಪ್ಯಾಕ್ ಮಾಡುವ ಪದ್ಧತಿ ಮುಂದುವರೆದಿದೆ. ಗ್ರಾಹಕರನ್ನ ದೇವರಂತೆ ನೋಡಬೇಕು. ಜನರು ಸಹ ತಿನ್ನುವ ಸ್ಥಳದಲ್ಲಿ ಸ್ವಚ್ಛತೆ ಇದೆ ಎಂದು ಗಮನಿಸುವ ಅಭ್ಯಾಸ ಬೆಳೆಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಇದೇ ವೇಳೆ ಅವರು ಎಚ್ಚರಿಕೆ ನೀಡಿ, ಅಡಿಕೆ ಎಲೆ ಮತ್ತು ಬಾಳೆ ಎಲೆಯಲ್ಲಿ ಸಿದ್ಧಪಡಿಸಿದ ವಸ್ತುಗಳನ್ನು ಉಪಯೋಗಿಸಬೇಕು. ಹಾಸನದಲ್ಲಿ ಕಳಪೆ ಆಹಾರ ಸೇವನೆಯಿಂದ ಅನೇಕರು ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿರುವ ಉದಾಹರಣೆಗಳು ನಮ್ಮ ಕಣ್ಣ ಮುಂದಿವೆ. ಆದ್ದರಿಂದ ಸೋಮಾರಿತನ ಮಾಡದೆ ಗೃಹಿಣಿಯರು ಮನೆಯಲ್ಲಿ ತಯಾರಿಸಿದ ಆಹಾರ ಸೇವನೆ ಮಾಡೋದು ಉತ್ತಮ ಎಂದು ಒತ್ತಿ ಹೇಳಿದರು. ಮಹಾನಗರ ಪಾಲಿಕೆ ಈ ಕ್ರಮದಿಂದ ಮುಂದಿನ ದಿನಗಳಲ್ಲಿ ಹಾಸನದಲ್ಲಿ ಫುಡ್ ಕೋರ್ಟ್ಗಳು ಹಾಗೂ ಹೋಟೆಲ್ಗಳಲ್ಲಿ ಸ್ವಚ್ಛತಾ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ನಿರೀಕ್ಷೆ ಇದೆ. HCN News Hassan.
ಎಲ್ಲ ಹಾಸನ ಜನತೆಗೆ ನನ್ನ ನಮಸ್ಕಾರಗಳು. ಇದು ಸಹ್ಯಾದ್ರಿ ಸರ್ಕಲ್ ಅಲ್ಲಿರುವ ಇದು ಫುಡ್ ಕೋರ್ಟ್. ಇಲ್ಲಿ ನಮಗೆ ಫುಡ್ ಕೋರ್ಟ್ ನ ದರ್ಶನ ಮಾಡೋಣ ಅಂತ ಬಂದು, ಆಗ ಕೆಲವು ಕಡೆ ನಾವು MG road food court ಮಾಡಿದ್ರಿಂದ ಅಲ್ಲಿ ನೋಡ್ಕೊಂಡು ಇಲ್ಲಿ ಒಂದ್ ಸ್ವಲ್ಪ ಸ್ವಚ್ಛತೆ ಕಾಪಾಡಿದ್ದಾರೆ. ಆದ್ರೆ ಕೆಲವೊಂದು ವಸ್ತುಗಳು ಅವರು ಹೋಮ್ ಮೇಡ್ ಅಂತ ಹೇಳ್ತಾ ಇದ್ದಾರೆ. ಹೋಮ್ ಮೇಡ್ ಬಗ್ಗೆ ನಾವು ವಿಷಯ ತಿಳ್ಕೊಬೇಕು ಅಂತ ಮನೆ ಅಡ್ರೆಸ್ಗಳು ತಗೊಂಡು ಮನೆಗೆ ಹೋಗಿ ನೋಡ್ಬೇಕು ಅಂತಿದೀವಿ. ಮತ್ತೆ ಈಗ ಈ ವಾಟರ್ ಬಿಸ್ಲರಿ ಬಾಟ್ಲ್ ಬಗ್ಗೆ ಮಾತಾಡಿದಾಗ ಅದು ಬ್ಯಾನ್ ಆಗಿದೆ ಕಂಪ್ನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದೀವಿ. ಮತ್ತೆ ಈಗ ಇದಿದೆಯಲ್ಲ ಎಂತದು.
ಕವಿತಾ ಅಂತ, ಪ್ರಭಾರ ಪರಿಸರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಾನು. ಈಗ ಒಂದು ವಾರ ಆಯ್ತು ಚಾರ್ಜ್ ತಗೊಂಡು. ಬಟ್ ಇದು ಎರಡನೇದು ನಾವು ಫುಡ್ ಸ್ಟ್ರೀಟ್ ಅನ್ನ ವಿಸಿಟ್ ಮಾಡ್ತಾ ಇರೋದು. ಮೊದಲನೇ ಬಾರಿಗೆ ಎಲ್ಲರಿಗೂ ವಾರ್ನಿಂಗ್ ಕೊಡ್ತಾ ಇದೀವಿ, ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೀವಿ. ಹಾಗಾಗಿ ಯಾರಿಗೂ ಫೈನ್ ಹಾಕಿಲ್ಲ. ಸೊ ಎರಡನೇದು ನಾವು ಇಲ್ಲಿ ನೋಡುವಾಗ ನಮಗೆ ಒಂದು ಅರ್ಥ ಆಗಿದೆ, MG road food street ಇದ ಮಾಡಿ ವಿಸಿಟ್ ಮಾಡಾದ್ಮೇಲೆ ಇಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ MG ರೋಡಲ್ಲೂ ಕೂಡ ಜನಗಳು ಅರಿವು ಮೂಡಿಸಿರೋದ್ರಿಂದ ಸ್ವಲ್ಪ ಜನಸಂಖ್ಯೆನೂ ಕಡಿಮೆ ಆಗಿದೆ. ಈ ಇದ್ರಲ್ಲಿ ಇನ್ನೂ ನಾವು ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ನೀವು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ ನಾವು ಇನ್ನೊಂದಷ್ಟು ಇದು ಮಾಡ್ಬೋದು, ಹೇಳ್ಬೋದಾಗಿತ್ತು. ಇನ್ನು ಏನೇನು.
ಮಕ್ಕಳಿಗೆ ದೈಹಿಕ ಶಿಕ್ಷಣದ ಪಾಠ ಹೇಳಿಕೊಡಬೇಕಾಗಿದ್ದ ಶಿಕ್ಷಕರು ಮತ್ತೋರ್ವ ಶಿಕ್ಷಕರಿಗೆ ಹಲ್ಲೆ ಮಾಡಿದ ಪರಿಣಾಮ ಹಲ್ಲೆ ಮಾಡಿಸಿಕೊಂಡ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳು ಕೆಲಕಾಲ ಪ್ರತಿಭಟನೆ ಮಾಡಿದ ಪ್ರಸಂಗ ನಿನ್ನೆ ಬೇಲೂರು ನಗರದ ಹೊರವಲಯದ ಹೊಯ್ಸಳ ಕ್ರೀಡಾಂಗಣದಲ್ಲಿ ನಡೆದಿದೆ. ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ವೇಲಾಪುರಿ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ವತಿಯಿಂದ ಬೇಲೂರು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟಕ್ಕೆ ತಾಲೂಕಿನ ನಾನಾ ಶಾಲೆಗಳಿಂದ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದ ಸಂದರ್ಭ ಕೆಲ ದೈಹಿಕ ಶಿಕ್ಷಕರಿಗೂ ಹಾಗೂ ಕುಮಾರ ಪ್ರೌಢಶಾಲೆ ತಗರೆ ಶಿಕ್ಷಕರಾದ ಲೋಹಿತ್ ರವರಿಗೂ ಮಾತಿನ ಚಕಮಕಿ ನಡೆದ ಪರಿಣಾಮ ಮೂರು ಜನ ದೈಹಿಕ ಶಿಕ್ಷಕರು ಲೋಹಿತ್ ಅವರ ಮೇಲೆ ಹಲ್ಲೆ ಮಾಡಿದ ಪರಿಣಾಮ ತಗರೆ ಶಾಲೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕೆಲಕಾಲ ಸುಡು ಬಿಸಿಲಿನಲ್ಲೇ ಹೊಯ್ಸಳ ಕ್ರೀಡಾಂಗಣದ ಮಧ್ಯಭಾಗದಲ್ಲಿ ಕುಳಿತು ನಮಗೆ ನ್ಯಾಯ ಸಿಗುವವರೆಗೂ ಇಲ್ಲಿಂದ ಏಳೋದಿಲ್ಲ ಎಂದು ಕುಳಿತು ಪ್ರತಿಭಟನೆಗೆ ಮುಂದಾದರು. ಈ ವಿಚಾರವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಲೋಹಿತ್, ಮಕ್ಕಳಿಗೆ ಪಾಠ ಹೇಳಿಕೊಡಬೇಕಾದ ಶಿಕ್ಷಕರೇ ಈ ರೀತಿ ಗೂಂಡಾವರ್ತನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಶಾಲೆಯ ವಿದ್ಯಾರ್ಥಿಗಾದ ಅನ್ಯಾಯವನ್ನ ಖಂಡಿಸಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಿರೋದು ನಮಗೆ ನೋವು ತಂದಿದೆ. ನಾವು ತಪ್ಪು ಮಾಡಿದ್ರೆ ನಮ್ಮ ಮೇಲಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ, ಅವರಿಗೆ ದೂರು ನೀಡಲಿ. ಅದನ್ನ ಬಿಟ್ಟು ಈ ರೀತಿ ಹಲ್ಲೆ ಮಾಡಿರೋದು ಸರಿಯಲ್ಲ ಎಂದು ಆರೋಪಿಸಿದರು. HCN news, Belur.
ಏನು ತಾಲೂಕು ಕ್ರೀಡಾಕೂಟ ನಡೀತಿದೆ ಇಲ್ಲಿ ಅಂಡರ್ 14ನಲ್ಲಿ. ನಾವು ಕುಮಾರ ಪ್ರೌಢಶಾಲೆ ತಗರೆಯಿಂದ ಬಂದಿದ್ದೀವಿ ಸರ್. ಇಲ್ಲಿಗೆ ನಮ್ಮ ಮಗು ಏನು 100 ಮೀಟರ್ ಓಡ್ತು, ಫೈನಲಲ್ಲಿ ಮಗು ಎರಡನೇ ಪ್ಲೇಸ್ ಬಂತು. ಬಟ್ ಟ್ರ್ಯಾಕ್ ಚೇಂಜ್ ಮಾಡ್ತು ಅಂತ ಡಿಸ್ಕ್ವಾಲಿಫೈ ಮಾಡಿದ್ರು ಸರ್. ಅದನ್ನು ನಾವು ಒಪ್ಕೊಂಡು ಇದ್ವಿ ಸರ್. ಬಟ್ ಎಲ್ಲ ಟೀಚರ್ಸು ನೀನು ಡಿಸ್ಕ್ವಾಲಿಫೈ ಆಗಿದೆಯಾ, ಡಿಸ್ಕ್ವಾಲಿಫೈ ಆಗಿದೆಯಾ ಅಂತ ತುಂಬ ಇದು ಮಾಡಿದ್ರು. ನಾನು ಹೇಳಿದೆ, ನೀವು ಹಂಗೆ ಹೇಳಿದ್ರೆ ಮಕ್ಕಳು ಮೆಂಟಲಿ ಟಾರ್ಚರ್ ಆಗಲ್ವಾ ಅಂತೇಳಿ ಕರ್ಕೊಂಬರ್ಬೇಕಾದ್ರೆ ನೀವ್ಯಾರು ಇಲ್ಲಿ ಬರೋಕ್ಕೆ ಒಳಗೆ ಅಂತ ನಮಗೆ ಹೇಳಿದ್ರು ಸರ್. ನಾನು ಇಲ್ಲೇ ನಿಂತ್ಕೋತೀನಿ, ಏನು ಮಾಡಿದೆ, ತಳ್ಳಕ್ಕೆ ಬಂದರು ಸರ್ ನಮ್ಮನ್ನೇ. ಅವಾಗ ತಳ್ಳಕ್ಕೆ ಬಂದರು. ನಾನು ಹೇಳಿದೆ, ನೀವು ಸಂಜೆವರೆಗೂ PT teacher ಹಿಂಗೆ ಆಡಿಸ್ಬೇಕು, ನೀವೆಲ್ಲ ಹಿಂಗೆ PT teacher ಅಂತ ಹೇಳಿದೆ ಸರ್. ಅದಕ್ಕೆ ಮೂರು ಜನ ಅಫಿಷಿಯಲ್ ಬಂದು ನನಗೆ ಹೊಡೆದಿದ್ದಾರೆ ಸರ್. ಅದಕ್ಕೆ ಈಗ ನನಗೆ ನ್ಯಾಯ ಬೇಕು, ನಾನು ಕೇಳ್ಕೊಂಡು ನಿಂತಿದ್ದೀನಿ ಸರ್. ನ್ಯಾಯ.
ಪೋಷಕರು, ವಿದ್ಯಾರ್ಥಿಗಳು, ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ವಿದ್ಯಾಸಂಸ್ಥೆ ಎಂಬ ರಥದ ನಾಲ್ಕು ಚಕ್ರಗಳಿದ್ದಂತೆ. ಇದರಲ್ಲಿ ಯಾವ ಒಂದು ಚಕ್ರಕ್ಕೆ ಹಾನಿಯಾದರೂ ರಥ ಮುಂದೆ ಸಾಗೋದಿಲ್ಲ. ಆದ್ರಿಂದ ನಾಲ್ಕು ಗಾಲಿಗಳನ್ನು ಸುಸ್ಥಿತಿಯಲ್ಲಿ ಇಡಬೇಕಾದದ್ದು ಇಂದು ಅನಿವಾರ್ಯವಾಗಿದೆ ಎಂದು ಟೈಮ್ಸ್ ಗುರುಕುಲ ಸಿಬಿಎಸ್ಇ ವಿದ್ಯಾಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಎಬಿ ಸುರೇಂದ್ರ ಕುಮಾರ್ ಅಭಿಪ್ರಾಯಪಟ್ಟರು. ಅವರು ಸತ್ಯಮಂಗಲದಲ್ಲಿರುವ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲಾ ಅಂಗಳದಲ್ಲಿ ವಿದ್ಯಾರ್ಥಿಗಳು ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಆದರ್ಶ ಎಲ್ಲರೂ ಸುಲಭವಾಗಿ ಅಳವಡಿಸಿಕೊಳ್ಳಬಹುದಾದಂತಹ ಸುಂದರವಾದ ಸರಳ ನುಡಿಗಳಾಗಿದ್ದು, ಯುವಜನತೆ ಇಂದು ಯಾಂತ್ರಿಕ ಬದುಕಿನ ಮೊಬೈಲ್ ಗೀಳಿನಲ್ಲಿ ಎಲ್ಲವನ್ನ ಮರೆತಿದೆ. ಅದರಿಂದ ಸರಳ ಆದರ್ಶಗಳನ್ನು ಮೈಗೂಡಿಸಿಕೊಂಡು ನಡೆದಿದ್ದೇ ಆದಲ್ಲಿ ಸುರಕ್ಷಿತ ಸಮಾಜದ ನಿರ್ಮಾಣ ಸಾಧ್ಯವೆಂದು ನುಡಿದರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆ ಜಂಟಿ ಕಾರ್ಯದರ್ಶಿ ಕಾಂಚನಮಾಲಾ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಸುಂದರವಾದ ಸಂಸ್ಕಾರವಂತ ವಿದ್ಯಾರ್ಥಿಗಳನ್ನು ತಯಾರು ಮಾಡುತ್ತಿರುವ ಟೈಮ್ಸ್ ಗುರುಕುಲ ವಿದ್ಯಾಸಂಸ್ಥೆ ಕಾರ್ಯವೈಖರಿಯನ್ನ ಮನದುಂಬಿ ಹೊಗಳಿದ್ರು.
ಪ್ರಾಂಶುಪಾಲೆ ಶೈಲಾ ರೈ ಮಾತನಾಡಿ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬದುಕನ್ನ ಪ್ರತಿಯೊಬ್ಬ ಶಿಕ್ಷಕರು ಆದರ್ಶವಾಗಿ ತೆಗೆದುಕೊಂಡು ಅವರ ದಾರಿಯಲ್ಲಿ ನಡೆದಿದೆ ಆದಲ್ಲಿ ವಿದ್ಯಾರ್ಥಿಗಳ ಬದುಕಿನಲ್ಲಿ ದೊಡ್ಡದಾದ ಹೆಸರನ್ನ ಚಿರಸ್ಥಾಯಿಗೊಳಿಸಬಹುದೆಂಬ ಕಿವಿಮಾತನ್ನ ಹೇಳಿದರು. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಪ್ರತಿಯೊಬ್ಬ ಶಿಕ್ಷಕರಿಗೂ ಚಿಕ್ಕ ಉಡುಗೊರೆಗಳನ್ನು ನೀಡಿದ್ರು. ಶಾಲೆಯಲ್ಲಿ ಸಿಹಿಯನ್ನ ವಿತರಿಸಲಾಯಿತು. ಸುಂದರವಾದ, ಸುಶಿಕ್ಷಿತವಾದ, ಆರೋಗ್ಯವಂತ ಸಮಾಜವೊಂದನ್ನು ಕಟ್ಟಲು ಶಿಕ್ಷಕ ಹೇಗೆ ದಾರಿದೀಪವಾಗುತ್ತಾನೋ ಎಂಬ ವಿಚಾರವನ್ನ ಪ್ರತಿಯೊಬ್ಬರೂ ತಿಳಿದುಕೊಂಡು ಹರ್ಷಿಸಿದ್ರು. ಒಟ್ಟಾರೆ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆ ಪ್ರತಿಯೊಂದು ಕಾರ್ಯಕ್ರಮವೂ ವಿಭಿನ್ನವಾಗಿ ಮತ್ತು ಅತ್ಯದ್ಭುತವಾಗಿ ಮೂಡಿಬರುತ್ತಿದೆ ಎಂದು ನೆರೆದಿದ್ದ ಪೋಷಕರೆಲ್ಲರೂ ಕೂಡ ಸಂತೋಷದಿಂದ ಹರ್ಷೋದ್ಗಾರ ಮಾಡಿದ್ರು. HCN News Hassan.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ಪಟ್ಟಣದ ಹಳೆ ತಾಲೂಕು ಕಚೇರಿ ಆವರಣದಲ್ಲಿ ರಾಶಿ ರಾಶಿ ಕಸಕ್ಕೆ ಹಾಕಿದ ಬೆಂಕಿ ಕೆನ್ನಾಲಿಗೆಗೆ ಹೆಚ್ಚು ಉರಿಯುತ್ತಿರುವ ಜೊತೆಗೆ ಸುತ್ತಲಿನ ಪ್ರದೇಶ ಹೊಗೆಯಿಂದ ಕೂಡಿದ್ದು ಜನರು ತೀವ್ರ ಆತಂಕಕ್ಕೊಳಗಾಗಿದ್ದಾರೆ. ಅಲ್ಲದೆ ಬೆಂಕಿಯನ್ನು ಶೀಘ್ರವೇ ನಂದಿಸಬೇಕು ಮತ್ತು ಬೆಂಕಿ ಹಚ್ಚಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಶಿಲ್ಪಕಲೆಗಳ ನಾಡು ಚನ್ನಕೇಶವನ ಬೀಡೆಂದೇ ಖ್ಯಾತಿಯಾದ ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಶತಮಾನ ಪೂರೈಸಿದ ಹಳೆ ತಾಲೂಕು ಕಚೇರಿ ಸದ್ಯ ಕಸಬಾ ಹೋಬಳಿಗೆ ಒಳಪಟ್ಟ ಕಚೇರಿಗಳು ಹಾಗೂ ಇನ್ನಿತರೆ ಜನರ ಉಪಯೋಗಕ್ಕೆ ಬಳಕೆ ಮಾಡುತ್ತಿರುವ ಕಚೇರಿಯ ಸುತ್ತಮುತ್ತಲಿನ ರಾಶಿ ರಾಶಿ ಕಸಕ್ಕೆ ಇಲ್ಲಿನ ಅಧಿಕಾರಿ ಸಿಬ್ಬಂದಿಗಳು ಮುನ್ನೆಚ್ಚರಿಕೆ ಇಲ್ಲದೆ ಬೆಂಕಿ ಹಾಕಿದ ಪರಿಣಾಮ ಬೆಂಕಿಯ ಕೆನ್ನಾಲಿಗೆ ತೀವ್ರತೆ ಪಡೆದಿದ್ದು ಹೊಗೆ ಸಂಪೂರ್ಣವಾಗಿ ಆವರಣವನ್ನು ಆವರಿಸಿದ್ದಲ್ಲದೆ ಹಳೆ ತಾಲೂಕು ಕಚೇರಿ ಸುತ್ತಮುತ್ತಲಿರುವ ತಾಲೂಕು ಪಂಚಾಯಿತಿ, ಸಾಮರ್ಥ್ಯ ಸೌಧ, ಪೊಲೀಸ್ ಸ್ಟೇಷನ್, ಅಂಗಡಿ ಮಳಿಗೆಗಳು ಸೇರಿದಂತೆ ಜನವಸತಿ ಕೇಂದ್ರಗಳ ಸುತ್ತ ಹೊಗೆ ಸುತ್ತುವರಿದ ಹಿನ್ನೆಲೆ ಜನರು ತೀವ್ರ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ 3 ದಿನಗಳಿಂದಲೂ ಕೂಡ ಹೊಗೆ ತೀವ್ರ ಪರಿಣಾಮವನ್ನು ಕಂಡರೂ ಕೂಡ ಸಂಬಂಧಪಟ್ಟವರು ಹಳೆ ತಾಲೂಕು ಕಚೇರಿ ಅಧಿಕಾರಿ ಸಿಬ್ಬಂದಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಜಾಣ ಮೌನಕ್ಕೆ ಜಾರಿದ್ದಾರೆ.
ಈಗಾಗಲೇ ಪುರಸಭೆ ಮೌಖಿಕವಾದಂತಹ ಆದೇಶವನ್ನ ನೀಡಿದ್ರೂ ಇಲ್ಲಿನ ಅಧಿಕಾರಿಗಳು ಕ್ಯಾರೆ ಎಂದಿಲ್ಲ. ಬೆಂಕಿಯ ಕಿಡಿ ತಾಲೂಕು ಪಂಚಾಯಿತಿ ಅಥವಾ ಇನ್ನಿತರೆ ಕಡೆ ಹರಡಿದ್ರೆ ಗತಿಯೇನು? ತಾಲೂಕು ಪಂಚಾಯಿತಿ ಮತ್ತು ಹಳೆ ತಾಲೂಕು ಕಚೇರಿಯಲ್ಲಿ ಕಡತಗಳಿದ್ದು ಈ ಕಡತಗಳ ಬಗ್ಗೆ ಏಕೆ ಯೋಚನೆ ಮಾಡುತ್ತಿಲ್ಲ? ಅದಲ್ಲದೆ ಹಳೆ ತಾಲೂಕು ಕಚೇರಿ ಹಿಂಭಾಗದಲ್ಲಿ ಅಧಿಕಾರಿಗಳ ವಸತಿ ಗೃಹಗಳು ಮತ್ತು ಜನರ ವಸತಿ ಗೃಹಗಳು ಕೂಡ ಇದ್ದು ಅವುಗಳಿಗೆ ಹಾನಿಯಾಗೋದಲ್ಲದೆ ಈ ಬಗ್ಗೆ ಸಂಬಂಧಪಟ್ಟವರು ಶೀಘ್ರದಲ್ಲಿ ಗಮನ ಹರಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಪತ್ರಿಕೆಯೊಂದಿಗೆ ಮಾತನಾಡಿದ ಚನ್ನೇಗೌಡರ ಬೀದಿಯ ಶಂಕರ್ ಎಂಬುವವರು, ಕಳೆದ 3 ದಿನಗಳಿಂದಲೂ ತಾಲೂಕು ಪಂಚಾಯಿತಿ ಮತ್ತು ಹಳೆ ತಾಲೂಕು ಕಚೇರಿ ಮಧ್ಯೆ ಜಾಗದಲ್ಲಿ ಕಸಕ್ಕೆ ಬೆಂಕಿ ಹಾಕಿದ ಪರಿಣಾಮ ಬೆಂಕಿಯ ತೀವ್ರತೆ ಹೆಚ್ಚಾಗಿ ಸುತ್ತಲಿನ ಜನ ನಿಜಕ್ಕೂ ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಬಗ್ಗೆ ಇಲ್ಲಿ ಕೆಲವೊಬ್ಬ ಅಧಿಕಾರಿ ಸಿಬ್ಬಂದಿಯನ್ನ ಕೇಳಿದ್ರೆ ಅವರು ಉಡಾಫೆಯಿಂದ ವರ್ತಿಸುತ್ತಾರೆ. ಒಂದು ವೇಳೆ ಬೆಂಕಿ ತೀವ್ರತೆ ಹೆಚ್ಚಾಗಿ ಅನಾಹುತ ಸಂಭವಿಸಿದ್ರೆ ಅದಕ್ಕೆ ಹೊಣೆ ಯಾರು? ಅಲ್ಲದೆ ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿ ಇಂತಹ ಘಟನೆ ನಡೆದರೂ ಪುರಸಭೆ ಏಕೆ ಮೌನ ವಹಿಸಿದೆ ಎಂಬ ಬಗ್ಗೆ ತಿಳಿಯುತ್ತಿಲ್ಲ. ಜನವಸತಿ ಕೇಂದ್ರಗಳು, ಕಚೇರಿಗಳು, ವಿಶೇಷವಾಗಿ ಜನಸಂದಣಿಯನ್ನು ಹೊಂದಿರುವಂತಹ ಇಂತಹ ತಾಣದಲ್ಲಿ ಬೆಂಕಿಯನ್ನು ನಂದಿಸುವ ಕೆಲಸಕ್ಕೆ ಯಾರೂ ಮುಂದಾಗುತ್ತಿಲ್ಲ. ಈ ಬಗ್ಗೆ ಸಂಬಂಧಪಟ್ಟವರು ಕ್ರಮ ವಹಿಸಬೇಕೆಂದು ತಿಳಿಸಿದರು. ಬೇಲೂರು ತಹಸೀಲ್ದಾರ್ ಶ್ರೀಧರ್ ಕಂಕನವಾಡಿ ಮಾತನಾಡಿ, ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಹಳೆ ತಾಲೂಕು ಕಚೇರಿ ಆವರಣದಲ್ಲಿ ಕಸಕ್ಕೆ ಬೆಂಕಿ ಹಾಕಿ ಹೊಗೆಯಿಂದ ಕೂಡಿದೆ. ಕಸವನ್ನು ಪುರಸಭೆ ವಿಲೇವಾರಿ ವಾಹನಕ್ಕೆ ನೀಡಬೇಕು. ಅದನ್ನ ಬಿಟ್ಟು ಬೆಂಕಿ ಹಚ್ಚೋದು ತಪ್ಪು. ನಾನು ಕೂಡಲೇ ಸ್ಥಳಕ್ಕೆ ಧಾವಿಸಿ ಸಮಸ್ಯೆ ಪರಿಹರಿಸುವೆ ಎಂದರು. HCN news, Belur. Hassan ಜಿಲ್ಲೆಯಲ್ಲಿ ಮತ್ತೆ ಭ್ರಷ್ಟಾಚಾರ ಪ್ರಕರಣ ಬಯಲಾಗಿದ್ದು, ಹಾಸನ ನಗರದ ಎನ್ಆರ್ ವೃತ್ತದಲ್ಲಿರುವ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಕಚೇರಿಯ ಅಕೌಂಟ್ ಸೂಪರಿಂಟೆಂಡೆಂಟ್ ರಾಮಚಂದ್ರು ಹಾಗೂ ಎಫ್ಡಿಎ ಲತಾ ಬುಧವಾರದಂದು ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಮಾಹಿತಿ ಪ್ರಕಾರ ಬೇಲೂರು ತಾಲೂಕಿನ ಶಶಿ ಎಂಬುವವರು ಕಾಮಗಾರಿ ಬಿಲ್ ಮಂಜೂರಿಗಾಗಿ ಕಚೇರಿಗೆ ಅರ್ಜಿ ಸಲ್ಲಿಸಿದ್ರು. ಬಿಲ್ ಪ್ರಕ್ರಿಯೆ ಸುಗಮವಾಗಲು ರಾಮಚಂದ್ರ ಮತ್ತು ಲತಾ ಇಬ್ಬರು ಸೇರಿ ತಲಾ 1,000 ರೂಪಾಯಿ ಲಂಚ ಬೇಡಿದ್ರು. ಸರ್ಕಾರಿ ಕಚೇರಿಯಲ್ಲಿ ಬಿಲ್ ಮಂಜೂರು ಮಾಡಲು ಕಡ್ಡಾಯವಾಗಿ ಲಂಚ ಕೊಡಬೇಕೆಂಬ ಪರಿಸ್ಥಿತಿಯಿಂದ ಬೇಸತ್ತು ಶಶಿ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ರು. ದೂರು ಸ್ವೀಕರಿಸಿದ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಚಂದ್ರಶೇಖರ್ ಮತ್ತು ಶಿಲ್ಪಾ ನೇತೃತ್ವದ ತಂಡ ತಕ್ಷಣವೇ ಕಾರ್ಯಾಚರಣೆಗೆ ಇಳಿಯಿತು. ಪೂರ್ವ ಸಿದ್ಧತೆಯೊಂದಿಗೆ ಟ್ರ್ಯಾಪ್ ಹಾಕಿ ಇಬ್ಬರು ಅಧಿಕಾರಿಗಳು ಲಂಚದ ಹಣ ಸ್ವೀಕರಿಸುತ್ತಿದ್ದ ಕ್ಷಣದಲ್ಲಿ ದಾಳಿ ನಡೆಸಲಾಯಿತು. ಅಕೌಂಟ್ ಸೂಪರಿಂಟೆಂಡೆಂಟ್ ರಾಮಚಂದ್ರ ಮತ್ತು ಎಫ್ಡಿಎ ಲತಾ ಇಬ್ಬರು ಲಂಚದ ನೋಟುಗಳ ಸಮೇತ ಸಿಕ್ಕಿಬಿದ್ದಿದ್ದಾರೆ. ಘಟನೆ ನಂತರ ಲೋಕಾಯುಕ್ತ ಪೊಲೀಸರು ಇಬ್ಬರನ್ನು ಲಂಚದ ಹಣದೊಂದಿಗೆ ವಶಕ್ಕೆ ಪಡೆದು ಕಚೇರಿಯಿಂದ ಹೊರತೆಗೆದಿದ್ದಾರೆ. ಈ ಘಟನೆಯಿಂದ ಕಚೇರಿಯಲ್ಲಿದ್ದ ಇತರೆ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಬೆಚ್ಚಿಬಿದ್ದಿದ್ದಾರೆ. ಪ್ರಸ್ತುತ ಇಬ್ಬರು ಆರೋಪಿಗಳ ವಿರುದ್ಧ ಲೋಕಾಯುಕ್ತ ಪೊಲೀಸರು ಪ್ರಕರಣ ದಾಖಲಿಸಿದ್ದು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ಹಾಸನ ಜಿಲ್ಲಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಕಚೇರಿಯಲ್ಲಿ ನಡೆದ ಈ ಘಟನೆ ಮತ್ತೆ ಭ್ರಷ್ಟಾಚಾರದ ಪ್ರಮಾಣವನ್ನು ಹೊರಹಾಕಿದೆ. HCN News Hassan. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಇದು ನಮ್ಮ ಸಮೀಕ್ಷೆ, ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ ಎಂಬ ಆಂದೋಲನಕ್ಕೆ ಎಲ್ಲ ಹಿಂದುಳಿದ ವರ್ಗಗಳು ಕೈಜೋಡಿಸುವಂತೆ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಮುದುಕಪ್ಪ ಬಿ ಜವಾಡ್ಗಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ 2025 ಮನೆ ಮನೆ ಸಮೀಕ್ಷೆಯನ್ನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯಾದ್ಯಂತ ಹಮ್ಮಿಕೊಂಡಿದೆ. ಸಮೀಕ್ಷೆ ಪ್ರಶ್ನಾವಳಿ ಸುಮಾರು 80 ಪ್ರಶ್ನೆಗಳಿದ್ದು, ಪ್ರಶ್ನಾವಳಿಯಲ್ಲಿ ವ್ಯಾಪಾರ, ಉದ್ಯೋಗ, ವಿದ್ಯಾರ್ಹತೆ, ಕೌಶಲ್ಯ ತರಬೇತಿ ಅಗತ್ಯತೆ, ಆದಾಯ, ಕುಟುಂಬದ ಸ್ಥಿರ ಮತ್ತು ಚರಾಸ್ತಿ ವಿವರಗಳು, ಧರ್ಮ, ಜಾತಿ, ಉಪಜಾತಿ, ಕುಲಕಸಬು ಮುಂತಾದ ಮಾಹಿತಿಗಳ ಬಗ್ಗೆ ಪ್ರಶ್ನೆಗಳಿರುತ್ತವೆ. ಪ್ರತಿ ಕುಟುಂಬವು ಮಾಹಿತಿ ನೀಡಲು ಪಡಿತರ ಚೀಟಿ, ಆಧಾರ್ ಕಾರ್ಡ್ ಸಂಖ್ಯೆ, ಮತದಾರರ ಗುರುತಿನ ಚೀಟಿ, ವಿಕಲಚೇತನರಾಗಿದ್ದಲ್ಲಿ ಯುಐಡಿ ಕಾರ್ಡ್ ಅಥವಾ ಪ್ರಮಾಣ ಪತ್ರಗಳನ್ನು ಸಿದ್ದವಾಗಿಟ್ಟುಕೊಳ್ಳಬೇಕು. ಸಮೀಕ್ಷೆ ವೇಳೆ ಇಕೆವೈಸಿ ಪ್ರಕ್ರಿಯೆಗಾಗಿ ಒಟಿಪಿ ಸಂಖ್ಯೆ ಸದಸ್ಯರ ಆಧಾರ್ ನಂಬರ್ಗೆ ಜೋಡಣೆ ಆಗಿರುವ ಮೊಬೈಲ್ ನಂಬರ್ಗೆ ಬರುತ್ತದೆ. ಒಂದು ವೇಳೆ ಸದಸ್ಯರು ಮನೆಯಲ್ಲಿ ಇಲ್ಲದಿದ್ದರೆ ಕುಟುಂಬದ ಪರವಾಗಿ ಉತ್ತರ ನೀಡುತ್ತಿರುವ ಸದಸ್ಯರು ಫೋನ್ ಮೂಲಕ ಒಟಿಪಿ ಪಡೆದು ಮಾಹಿತಿ ನೀಡಬೇಕಾಗಿರುತ್ತೆ. 8 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಸದಸ್ಯನಿಗೂ ಆಧಾರ್ ಕಡ್ಡಾಯವಾಗಿದೆ. ಆಧಾರ್ ಇಲ್ಲದಿದ್ದರೆ ಹತ್ತಿರದ ಆಧಾರ್ ನೋಂದಣಿ ಕೇಂದ್ರದಲ್ಲಿ ವಿವರಗಳನ್ನು ನೋಂದಾಯಿಸಿ ನೋಂದಣಿ ಸಂಖ್ಯೆ ಪಡೆದುಕೊಂಡು ಸಮೀಕ್ಷೆಯಲ್ಲಿ ಭಾಗವಹಿಸಬಹುದು. ಹಾಗೆಯೇ ಮೊಬೈಲ್ ನಂಬರ್ ಆಧಾರ್ ನಂಬರ್ಗೆ ಲಿಂಕ್ ಆಗಿಲ್ಲದಿದ್ದರೆ ಅದನ್ನು ತಕ್ಷಣವೇ ಲಿಂಕ್ ಮಾಡಿಸಿಕೊಳ್ಳೋದು ಹಾಗೂ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಸಮುದಾಯಗಳು ಮತ್ತು ಸಾರ್ವಜನಿಕರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಹಕಾರ ನೀಡಿ ಸಮೀಕ್ಷೆ ಯಶಸ್ವಿಗೊಳಿಸಲು ಕೋರಿದೆ. ಇದು ನಮ್ಮ ಸಮೀಕ್ಷೆ, ನಾವು ಜವಾಬ್ದಾರಿಯಿಂದ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. HCN news, Belur.
Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯದ ಸಾಮಾಜಿಕ ಶೈಕ್ಷಣಿಕ 2025 ಮನೆ ಮನೆ ಸಮೀಕ್ಷೆಯನ್ನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯಾದ್ಯಂತ ಹಮ್ಮಿಕೊಂಡಿದೆ. ಸಮೀಕ್ಷೆಯ ಪ್ರಶ್ನಾವಳಿಯಲ್ಲಿ ಸುಮಾರು 60 ಪ್ರಶ್ನೆಗಳಿದ್ದು, ಅದರಲ್ಲಿ ವ್ಯಾಪಾರ, ಉದ್ಯೋಗ, ವಿದ್ಯಾರ್ಹತೆ, ಕುಟುಂಬದ ಆದಾಯ, ಸ್ಥಿರಾಸ್ತಿ ಮತ್ತು ಸ್ಥಿರಾಸ್ತಿಗಳ ಬಗ್ಗೆ ಮತ್ತು ಜಾತಿ, ಉಪಜಾತಿ, ಕಸುಬುಗಳ ಮುಂತಾದ ಪ್ರಶ್ನೆಗಳು ಇರುತ್ತವೆ. ಪ್ರತಿ ಕುಟುಂಬವು ಮಾಹಿತಿ ನೀಡಲು ಪಡಿತರ ಚೀಟಿ, ಆಧಾರ್ ಕಾರ್ಡ್ ಮತ್ತು ವೋಟರ್ ಐಡಿ.
ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ದಿನಾಂಕ 7/9/2025ರಂದು ಭಾನುವಾರ ಗಣಪತಿ ಮೆರವಣಿಗೆ ಮೇಲೆ ಹಾಗೂ ಗಣಪತಿ ಮೂರ್ತಿ ಮೇಲೆ ಕಲ್ಲು ತೂರಾಟ ಮಾಡಿದ್ದು ಖಂಡನೀಯ. ಕಲ್ಲು ತೂರಾಟ ಮಾಡಿ ಕೋಮು ಗಲಭೆ ಸೃಷ್ಟಿಸಿದ ಗಲಭೆಕೋರರಿಗೆ ಕಾಯ್ದೆ ಅಡಿ ಬಂಧಿಸಬೇಕೆಂದು ಸಕಲೇಶಪುರ ಉಪವಿಭಾಗಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಹಿಂದೂ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರು ಮನವಿ ಸಲ್ಲಿಸಿದ್ದಾರೆ. ಮದ್ದೂರಿನಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಿದ್ದನ್ನು ಖಂಡಿಸಿ ಶಾಂತಿಯುತ ಪ್ರತಿಭಟನೆ ಮಾಡುತ್ತಿದ್ದ ಮದ್ದೂರು ಹಿಂದೂಗಳ ಮೇಲೆ ಲಾಠಿ ಪ್ರಹಾರ ಮಾಡಿರುವುದು ಸರ್ಕಾರ ಪೊಲೀಸ್ ಇಲಾಖೆನ ಬಳಸಿಕೊಂಡು ವ್ಯವಸ್ಥಿತ ಸಂಚಾಗಿದ್ದು, ಪೊಲೀಸ್ ಮಹಾನಿರ್ದೇಶಕರು ಯಾವ ಕಾರಣಕ್ಕೆ ಲಾಠಿ ಚಾರ್ಜ್ ಮಾಡಲು ಆದೇಶಿಸಿದ್ದಾರೆ ಎಂಬುದು ತನಿಖೆಯಾಗಬೇಕು. ಮದ್ದೂರಿನಲ್ಲಿ ಮಹಿಳಾ ಪ್ರತಿಭಟನಾಕಾರರ ಮೇಲೆ ಏಕಾಏಕಿ ಲಾಠಿ ಪ್ರಹಾರ ಮಾಡಿರೋದರ ಹಿಂದೆ ದುರುದ್ದೇಶವಿದ್ದು, ಇದರ ಬಗ್ಗೆ ಇಲಾಖೆ ತನಿಖೆಗೆ ಆದೇಶಿಸಬೇಕೆಂದು ಪ್ರತಿಭಟನಾ ನಿರತ ಕಾರ್ಯಕರ್ತರು ಆಗ್ರಹಿಸಿದರು. ಮಂಡ್ಯ ಜಿಲ್ಲೆ ಮದ್ದೂರು ಗಣಪತಿ ವಿಸರ್ಜನಾ ಮೆರವಣಿಗೆ ರಾಮ್ ರಹೀಂ ರಸ್ತೆಗೆ ಬಂದಾಗ ಮುಸ್ಲಿಂ ಕಿಡಿಗೇಡಿಗಳು ಏಕಾಏಕಿ ಕಲ್ಲು ತೂರಾಟ ಮಾಡಿ ವಿದ್ಯುತ್ ನಿಗಮದ ನಿಯಮ ಮೀರಿ ಕಲ್ಲು ತೂರಾಟ ಮಾಡಿದ್ದು ಹಾಗೂ ಯಾವ ಕಡೆಯಿಂದ ಕಲ್ಲು ಬರುತ್ತಿದೆ ಎಂದು ಗೊತ್ತಾಗಬಾರದೆಂದು ಬೀದಿ ದೀಪ ತೆಗೆದು ಸಾರ್ವಜನಿಕ ಆಸ್ತಿಗೆ ಹಾನಿ ಮಾಡಿರೋ ಗುಂಪಿನ ಎಲ್ಲಾ 30 ಜನರ ಮೇಲೆ ಯುಎಪಿಎ ಕಾಯ್ದೆ ಅಡಿ ಕೇಸ್ ದಾಖಲಿಸಬೇಕು ಮತ್ತು ಕೋಮು ಗಲಭೆ ಸೃಷ್ಟಿಸಲು ವ್ಯವಸ್ಥಿತ ಸಂಚು ರೂಪಿಸಿದ ಎಲ್ಲ ಗಲಭೆಕೋರರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಶಿಕ್ಷೆ ಆಗುವ ಹಾಗೆ ಕಾನೂನು ಪ್ರಕ್ರಿಯೆ ನಡೆಸುವಂತೆ ಸಂಬಂಧಪಟ್ಟ ಇಲಾಖೆಗೆ ಆದೇಶಿಸಬೇಕೆಂದು ಹಿಂದೂ ಮುಖಂಡ ರಘು ಸಕಲೇಶಪುರ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹಿಂದೂ ಹಿತರಕ್ಷಣಾ ವೇದಿಕೆ ಸಂಚಾಲಕ ಶಿವಜಿಪಿ, ವಿನೋದ್, ಸುಪ್ರೀತ್ ಹಾಗೂ ಇತರರು ಹಾಜರಿದ್ದರು. HCN news, Sakleshpur.
Mandya ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ದಿನಾಂಕ 7ನೇ ತಾರೀಕಿಗೆ ಭಾನುವಾರ ಅದ್ದೂರಿಯ ಗಣಪತಿ ವಿಸರ್ಜನಾ ಮೆರವಣಿಗೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಅದು ರಾಮ್ ರಹೀಂ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಒಂದು ಏರಿಯಾದೊಳಗಡೆ ಬಂದಿದ್ದ ತಕ್ಷಣವೇ ಅಲ್ಲಿರ್ತಕ್ಕಂತಹ ಮುಸಲ್ಮಾನರುಗಳ ಮುಖಂಡರಾದಂತಹ ಜಾಫರ್ ಮತ್ತು ಇರ್ಫಾನ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥವ್ರು ಒಂದು 25ರಿಂದ 30 ಜನರ ಕಿಡಿಗೇಡಿಗಳ ಗುಂಪನ್ನು ಕಟ್ಟಿಕೊಂಡು ಏಕಾಏಕಿ ಆ ಗಣೇಶ ಮೆರವಣಿಗೆಯ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಾರೆ. ಕಲ್ಲು ತೂರಾಟದಲ್ಲಿ ಅನೇಕ ಜನ ಅಲ್ಲಿರ್ತಕ್ಕಂತಹ ಭಕ್ತರಿಗೆ ಏಟು ಬೀಳುತ್ತೆ. ಅದಾದ ನಂತರ ಮಹಿಳೆಯರ ಮೇಲೂ ಸಹ ಕಲ್ಲನ್ನು ತೂರಾಟವನ್ನು ಮಾಡ್ತಾರೆ. ದಪ್ಪ ದಪ್ಪದ ಕಲ್ಲುಗಳನ್ನು ಆ ಮೆರವಣಿಗೆ ಮೇಲೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚಿಂದಿ ಆಯೋ ನೆಪದಲ್ಲಿ ಮನೆಗೆ ಕನ್ನ, ಹಾಡು ಹಗಲೇ ಚಿಂದಿ ಆಯುವ ಯುವತಿಯರಿಂದ ಮನೆಯಲ್ಲಿ ಕಳವು, ಸಾರ್ವಜನಿಕರ ಆತಂಕದ ವಿಷಯವಾಗಿರುವ ಕಳ್ಳತನ. ನುಗ್ಗೇಹಳ್ಳಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದ ಆರೋಪ, ಸಾವಿಗೀಡಾದ 25 ವರ್ಷದ ಯುವಕ, ನ್ಯಾಯಕ್ಕಾಗಿ ಕೆಆರ್ಎಸ್ ಪಕ್ಷದಿಂದ ಡಿಸಿಗೆ ಮನವಿ. ರಾಷ್ಟ್ರೀಯ ಅರಣ್ಯ ಇಲಾಖೆಯ ಹುತಾತ್ಮರ ದಿನಾಚರಣೆ, ಅರಣ್ಯ ಸಂರಕ್ಷಣೆಯು ಜೀವಿಗಳ ಉಳಿವಿನ ಅವಿಭಾಜ್ಯ ಅಂಗ, ನ್ಯಾಯಮೂರ್ತಿ ಹೇಮಾವತಿ ಅಭಿಪ್ರಾಯ. ಎಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.